ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯವನ್ನು ಕೋರುತ್ತಾ, ಈ ಸುಸಂದರ್ಭದಲ್ಲಿ ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಎಲ್ಲ ನನ್ನ ಆತ್ಮೀಯ ಸಹೋದರರು ಹಲವಾರು ರೀತಿಯಲ್ಲಿ ಸರ್ಕಾರಿ ಕಚೇರಿಗೆ ಕೆಲಸ ಕಾರ್ಯಗಳಿಗೆ ಅಲೆದಾಡುತ್ತಿದ್ದು, ಸರ್ಕಾರಿ ನೌಕರರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಆದ ಕಾರಣ ಈ ಒಂದು ಹೊಸ ವರ್ಷದ ಅಂಗವಾಗಿ ಮುಂದಿನ ವರ್ಷದಿಂದ ಭಗವಂತ ಅವರಿಗೆ ಒಂದು ಒಳ್ಳೆಯ ಒಂದು ಸಂಸ್ಕಾರತೆಯನ್ನು ಕೊಟ್ಟು ಸಾರ್ವಜನಿಕರ ಸೇವೆಯ ಕೆಲಸಗಳನ್ನ ಸುಲಲಿತವಾಗಿ ಮಾಡಿಕೊಡಲೆಂದು ಆ ಭಗವಂತನು ಅವರಿಗೆ ಕೃಪೆ ತೋರಲಿ ಇರುತ್ತಾನೆ. ಮತ್ತೊಮ್ಮೆ ಎಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶುಭಾಶಯವನ್ನು ಕೋರುತ್ತಾ ಎಲ್ಲರಿಗೂ ಭಗವಂತ ಒಳಿತು ಮಾಡಲೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎಲ್ಲ ನನ್ನ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಆಂಗ್ಲ ವರ್ಷದ ಆಂಗ್ಲ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಮೊದಲಾಗಿ ತಿಳಿಸ್ತೇನೆ. ಎರಡನೇದು ದಿನಚರಿ ಬದಲಾವಣೆ ದಿನದ ಶುಭಾಶಯ ಕೂಡ ನಾನು ತಿಳಿಸ್ತೇನೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏನು ಬರ್ತಾ ಇದೆ, ಹಳೆಯ ಕಹಿ ಘಟನೆಗಳೆಲ್ಲ ತೊಲಗಲಿ, ಹೊಸತನ ಮೂಡಿ ಬರಲಿ, ಎಲ್ಲರ ಬಾಳಲ್ಲಿ ಬೆಳಕಾಗಲಿ. ಆ ಭಗವಂತ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಸಮೃದ್ಧಿ, ಸಕಲ ಸೌಭಾಗ್ಯಗಳನ್ನು ಕೊಡಲಿ. ಎಲ್ಲರಿಗೂ ಒಳ್ಳೆಯದೇ ಬಯಸೋಣ. ನಕಾರಾತ್ಮಕವಾದ ಒಂದು ಆಲೋಚನೆಗಳನ್ನು ನಾವು ದೂರ ತಳ್ಳಿ ಸಕಾರಾತ್ಮಕವಾದ ಆಲೋಚನೆಗಳನ್ನು ಅಳವಡಿಸುವ ಮೂಲಕ ನಾವೆಲ್ಲರೂ ಒಂದಾಗೋಣ, ಒಗ್ಗಟ್ಟಾಗಿ ಬದುಕೋಣ, ಬಾಳೋಣ. ಮತ್ತೊಮ್ಮೆ ದಿನಚರಿ ಬದಲಾವಣೆಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಈ ದಿನ ಈ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಇನ್ನೊಂದು ನಾಲ್ಕೈದು ಗಂಟೆಲ್ಲ ಕಳೀತಾ ಇದ್ದೀವಿ. ಹೊಸ ವರ್ಷ ಸ್ವಾಗತ ಮಾಡ್ಕೊತಾ ಇದ್ದೀವಿ. ಹೊಸ ವರ್ಷ ಬರ್ತಕ್ಕಂಥದ್ದು ಏನಂತಂದರೆ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ದುಡ್ಡು ಕಾಸು ವ್ಯವಹಾರ ಎಲ್ಲ ಚೆನ್ನಾಗಾಗಲಿ ಅಂತ ಕೇಳ್ಕೊಂಡು ಈ ಹೊಸ ವರ್ಷ ಶುಭಾಶಯ ಜೈ ಹಿಂದ್, ಜೈ ಕರ್ನಾಟಕ.